ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೊಂದು ಭಾಳ ಮಸ್ತ್ ಆಗಿರುವಂತಹ ರೆಸಿಪಿಯನ್ನು ತೋರ್ಸಕತ್ತೀವಿ. ಈ ಒಂದು ರೆಸಿಪಿ ಏನೈತಿರಲ್ಲ, ನೀವು ವರ್ಷದಾಗ ಒಮ್ಮೆ ಮಾಡ್ತೀರಿ, ಆದ್ರೆ ವರ್ಷ ಪೂರ್ತಿ ಇಟ್ಕೊಂಡು ತಿನ್ಬೋದು. ಅಷ್ಟು ಮಸ್ತಾಗಿರುವಂತಹ ಭಾಳ ಮಸ್ತಾಗಿರುವಂತಹ ಉಪ್ಪಿನಕಾಯಿ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಈ ಉಪ್ಪಿನಕಾಯಿ ನೀವು ಭಾಳಷ್ಟು ಜನ ತಿಂದಿರ್ಲಿಕ್ಕಿಲ್ರಿ. ಹಾಗಾದ್ರೆ ಯಾವ್ದಂತೇಳಿ ನೋಡ್ನು. ಇಲ್ಲಿ ನಿಮಗೆ ಕಾಣತೈತಿರಲ್ಲ, ಇದ ಬೆಳ್ಳುಳ್ಳಿ ರೀ. ನೆನಪಿಟ್ಕೋರಿ, ಗ್ರೀನ್ ಗಾರ್ಲಿಕ್ ತಪ್ಪಲ್ ಬೆಳ್ಳುಳ್ಳಿ ಐತ್ರಿ. ಆದ್ರೆ ಇದನ್ನ ಸ್ಪ್ರಿಂಗ್ ಆನಿಯನ್ ಅಂಥೇಳಿ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ತಪ್ಪಲ್ ಉಳ್ಳಾಗಡ್ಡಿ ಅಲ್ಲ. ಅದನ್ನ ನೀವು ತೊಗೊಂಡಿಟ್ಕೋರಿ. ನೆಕ್ಸ್ಟ್ ಇಲ್ಲಿ ಹಸಿ ಅರಿಶಿನಾನು ನಾವು ತೊಗೊಂಡಿಟ್ಕೊಂಡಿದ್ದೆವು. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ, ಒಂದು ಪ್ಯಾನ್ನಾಗ ಸ್ವಲ್ಪ ನಾವು ಒಂದು ಹತ್ತು ಇಪ್ಪತ್ತು ಮೆಂತೆ ಕಾಳುಗಳ್ರಿ, ಅದಾದ ನಂತರ ಒಂದು ಟೀ ಸ್ಪೂನ್ ಸಾಸ್ವಿ, ಹಂಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆಯನ್ನು ಹಾಕೊಂಡು ರೀ. ಹಂಗೆ ಅದ್ರ ಜೊತೆ ಬಡೆ ಸೊಪ್ಪನ್ನು ಹಾಕೊಂಡು ಇಷ್ಟು ಹಾಕಿ ಇವನ್ನ ಏನು ಮಾಡೋಣಪ್ಪ ಅಂತಂದ್ರೆ ಒಂದೀಟ ರೋಸ್ಟ್ ಮಾಡೋ ಹುರಿನೂ ರೀ. ಸ್ವಲ್ಪನ ಟೈಮ್ ತೊಗೊಂಡ ನೀವು ಚಟಪಟ ಅನ್ನೋ ತಕ ಹುರಿದು ಇಟ್ಕೊಳ್ಬೇಕ್ರಿ. ತಿಳಿತಿರಲ್ಲ, ನೀವು ಬಹಳಷ್ಟು ಮಾಡೋರಿದ್ರೆ ನೀವು ಕ್ವಾಂಟಿಟಿ ಎಲ್ಲ ಹೆಚ್ಚು ಮಾಡ್ಬೋದು. ಇವನ್ನ ಹುರಿದಾದ್ಮೇಲೆ ಇದನ್ನ ಏನು ಮಾಡಿರಿ, ಮಿಕ್ಸರ್ ಜಾರ್ದಾಗ ಹಾಕ್ರಿ, ಇಲ್ಲ ಕಲ್ಲಾಗ ಅರದನ್ನು ನೀವು ತೊಗೊಂಡ ಪುಡಿ ಮಾಡ್ಕೊಂಡು ಬರ್ರಿ. ಪೂರ್ತಿ ಸಣ್ಣಂತೇನಲ್ಲ, ಸ್ವಲ್ಪ ಚಲೋ ತಂಗಿ ಪುಡಿ ಆಗಲಿ, ಹೌದ್ರಿ. ಅದನ್ನು ನಾವು ತೆಗೆದಿಟ್ಕೊಂಡ್ಬಿಡ್ನು. ಇನ್ನು ವಾಪಸ್ ನಾವು ಈ ಒಂದು ಬೆಳ್ಳುಳ್ಳಿಗೆ ಬರೋಣ. ಬೆಳ್ಳುಳ್ಳಿ ಫಸ್ಟಿಗೆ ನೀವು ತೊಳೆದ ಅವನ್ನ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಫ್ಯಾನಿಗೆ ಇಡ್ಬೋದು ರೀ. ಅಂದ್ರೆ ಬರೋಬ್ಬರಿ ಆಗ್ತೈತಿ, ಒಟ್ಟು ನೀರು ಉಳಿಲಾರ್ದಂಗೆ ಎಲ್ಲನೂ ನೋಡ್ಕೊರಿ. ಆಮೇಲೆ ತ ಇದ್ರ ಮ್ಯಾಲೆ ಪದರ್ ಇರ್ತೈತಿರಲ್ಲ, ಹಿಂಗೆ ತೆಗೆದು ಬಿಡ್ನು. ಅದನ್ನ ಎಲ್ಲನೂ ನಾವು ತೆಗೆದು ಆದ ನಂತರ ಅನ್ ಆಮೇಲೆ ತ ಈ ದಂಡಿ ಇರ್ತೈತೆ ನೋಡ್ರಿ, ಆ ಬೇರು, ಅದನ್ನು ಕಟ್ ಮಾಡಿಬಿಡ್ನು. ಹಂಗೆ ನೀವು ಎಲ್ಲ ಒಂದು ಬೆಳ್ಳುಳ್ಳಿಗೂ ಇವನ್ನ ನೀವು ಕಟ್ ಮಾಡ್ಬೇಕ್ರಿ. ತೀತ್ರಲ್ಲ, ಇವೆಲ್ಲ ಆದ್ರೆ ಬರೋಬ್ಬರಿಯಾಗಿ ಆಗ್ತೈತಿ. ನೀವು ಜಾಸ್ತಿ ಮಾಡೋರಿದ್ರೆ ಎಲ್ಲನೂ ನೀವು ಹಿಂಗೆ ಮಾಡಿರಿ. ಆಮೇಲೆ ತ ಇಲ್ಲಿ ತೆಳಗೆ ಗಡ್ಡಿ ಪಾಟ್ ಇರ್ತೈತೆ ನೋಡ್ರಿ, ಅಂದ್ರೆ ಹಿಂಗೆ ಬಿಳಿ ಬಿಳಿದು, ಇದನ್ನು ಸಪ್ರೇಟ್ ಕಟ್ ಮಾಡ್ಕೊಂಬಿಡ್ರಿ. ಆಮೇಲೆ ತ ಅವನು ನೀವು ಹೆರ್ಚಿ ಹಿಂಗೆ ಇಟ್ಕೊಂಬಿಡ್ರಿ. ಇವನ್ನ ಸಪ್ರೇಟ ಮತ್ತು ಆ ಒಂದು ಎಲಿದವ್ರಲೆ ಆ ಎಲಿ ಸಪ್ರೇಟ, ತಿಳಿತ್ರಿ. ಈಗ ಉಳ್ದಿದ್ದು ಏನು ತಪ್ಪಲು ಇರ್ತೈತ್ರಲ್ಲ, ಆ ಎಲ್ಲ ಎಲೆಯನ್ನು ಬೆಳ್ಳುಳ್ಳಿ ತಪ್ಪಲನ್ನು ನಾವು ಸಣ್ಣಂಗೆ ಹೆರ್ಚಿ ಇಟ್ಕೊಂಡ್ಬಿಡ್ನು. ಇಷ್ಟು ನೀವು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತಿ. ಕೆಲಸ ಕಡಿಮೆ, ಅಗದಿ ಜಲ್ದಿ ಆಗುವಂಥ ಉಪ್ಪಿನಕಾಯಿ ಐತ್ರಿ ಇದು. ಮತ್ತು ಇದೆಲ್ಲನೂ ಮಾಡಿದ ನಂತರ ನೀವು ಅವಾಗಿಂದ ಅವಾಗೂ ತಿನ್ಬೋದು, ಅಥವಾ ನೀವು ಯಾವಾಗ ಬೇಕೋ ಅವಾಗ ಇಟ್ಟುಕೊಂಡ್ರು ತಿನ್ಬೋದು. ಇನ್ನು ಅರಿಶಿನ ಒಳಗೆ ಒಂದೇ ಅರಿಶಿನ ತೊಗೊಂಡೇವು, ಹಸಿ ಅರಿಶಿನ ಒಂದೇ ಅರಿಶಿನ ತಗೋರಿ, ಅದನ್ನು ಕಟ್ ಮಾಡಿ ಇಟ್ಕೋರಿ. ಹಂಗೆ ಈಗ ಮಿಕ್ಸರ್ ಜಾರ್ದಾಗ ಆ ಕಟ್ ಮಾಡಿದಂತಹ ಬೆಳ್ಳುಳ್ಳಿ, ಅದಾದ ನಂತರ ಅರಿಶಿನ, ಅದಾದ ನಂತರ ಹಸಿ ಮೆಣಸಿನಕಾಯಿ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಹಸಿ ಮೆಣಸಿನಕಾಯಿನ ಹಾಕಿ ಗರ್ರ ಅಂಥೇಳಿ ಒಂದು ಎರಡು ಮೂರು ಸಲ ಉಲ್ಟಾ ರನ್ ಮಾಡಿ ತೊಗೊಂಬಂದ್ರು ನಡಿತೈತಿ. ಆದ್ರೆ ನೀರದು ಹಾಕಕ್ಕೆ ಹೋಗುದಿಲ್ರಿ, ತಿಳಿತ್ರಿ? ನೀರದು ಏನೂ ಹಾಕ್ಲಾರ್ದ ಅದನ್ನು ನೀವು ಗರ್ರ ಅನ್ಸ್ಕೊಂಡ ಈಗ ಪ್ಲೇಟ್ನಾಗ ಹಾಕಿಡ್ರಿ. ಇನ್ನು ಅದಕ್ಕೆ ಸ್ವಲ್ಪ ನಾವಿಲ್ಲಿ ಅಜ್ವಾನನ್ನು ಹಾಕಕತ್ತೀವಿ. ಅಜ್ವಾನ್ ಹಾಕಿದಷ್ಟೇ ಕಲೋಂಜಿಯನ್ನು ನಾವಿಲ್ಲಿ ಹಾಕಕತ್ತೀವಿ ರೀ. ಅದಾದ ನಂತರ ಆಗಲೇ ನಾವು ಏನು ರುಬ್ಕೊಂಡು ತೊಗೊಂಬಂದಿದ್ದೀವಲ್ಲ ಸಾಸ್ವಿ, ಜೀರಿಗೆ, ಬಡೆ ಸೊಪ್ಪಿನ ಪುಡಿ, ಅದನ್ನು ಹಾಕಿ ಆಮೇಲೆ ತ ಮನ್ಯಾಗಿರುವಂತಹ ಯಾವುದೇ ಒಂದು ಮಸಾಲ, ಗರಂ ಮಸಾಲ ಆಗಿರ್ಬೋದು, ಕಿಚನ್ ಕಿಂಗ್ ಮಸಾಲ ಆಗಿರ್ಬೋದು, ಅಥವಾ ಯಾವುದೇ ಸಬ್ಜಿ ಮಸಾಲ ಹಾಕಿರಿ, ಒಂದು ಈಟ್ ಹಾಕಿರಿ. ಅದಾದ ನಂತರ ನೆಕ್ಸ್ಟ್ ಅದಕ್ಕೆ ನೀವು ನಿಂಬೆಹಣ್ಣಿನ ರಸ ಹಾಕಿ ಒಂದು ಈಟ ನೋಡ್ಕೊಂಡ ಉಪ್ಪು ಎಷ್ಟು ಬೇಕೋ ಅಷ್ಟೇ ಹಾಕಿರಿ. ಇನ್ನು ನಂತರ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾಣ್ನಾಗ ಸಾಸಿವೆ ಎಣ್ಣೆಯನ್ನು ಕಾಯಕಿಡ್ನು. ಉಪ್ಪಿನಕಾಯಿಗಳಿಗೆ ರೀ ಸಾಸಿವೆ ಎಣ್ಣೆ ಭಾಳ ಮಸ್ತ್ ಟೇಸ್ಟ್ ಕೊಡ್ತೈತಿ ಮತ್ತು ಭಾಳ ದಿನ ಚಲೋನು ಬರ್ತಾವೆ ರೀ. ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಕಾಸಿ ಅದ್ರಾಗ ಒಂದು ಈಟ ಹಿಂಗೆ ಹಾಕಿ ನಾವಿಲ್ಲಿ ಈ ಒಂದು ಬೆಳ್ಳುಳ್ಳಿ ಮೇಲೆ ತಂದು ಹಾಕೊಂಡು ಹಾಕಿ ಆ ಮಸಾಲೆಯ ಜೊತೆ ಎಲ್ಲನೂ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡೋಣ ರೀ. ನಿಮಗೆ ಇದೇಗೆ ಹೇಳ್ದಂಗೆ ನೀವು ಇದೇ ಉಪ್ಪಿನಕಾಯಿಯನ್ನು ಮಾಡಿದ ಕೂಡಲೇನು ತಿನ್ಬೋದು ಹೇಳಿದಿಲ್ರಿ. ಹಂಗೆ ಇದನ್ನು ನೀವು ಬಿಸಿಲಿಗೆ ಇಡಬೇಕಂತೂ ಏನೂ ಇಲ್ರಿ. ಚಲೋ ತಂಗಿ ನೀವು ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ, ಒಂದಿನ ಹಂಗೆ ಪ್ಲೇಟ್ನಾಗ ಬಿಡ್ರಿ. ಆಮೇಲೆ ತ ನೆಕ್ಸ್ಟ್ ನೀವು ಎದ್ರಾಗ ಬೇಕೋ ಅದ್ರಾಗ ಗ್ಲಾಸ್ ಜಾರ್ದಾಗರೆ ಅಥವಾ ಕಲಬರ್ನ್ಯಾಗರೆ ಸ್ಟೋರ್ ಮಾಡ್ಕೊಳ್ಬೋದು, ತಿಳಿತಿಲ್ಲ? ಈ ರೀತಿಯಾಗಿ ಮಾಡೋದ್ರಿಂದ ಉಪ್ಪಿನಕಾಯಿ ಭಾಳ ಮಸ್ತಾಗಿ ಬರ್ತೈತಿ, ಅತಿ ಸರಳವಾಗಿ ಬರ್ತೈತಿ. ನೀವು ಇದನ್ನು ಅನ್ನದ ಜೊತೆ ತಿನ್ಬೋದು, ಇಲ್ಲ ಯಾವುದೇ ಪರೋಟ ಮಾಡಿದಾಗ ಅಥವಾ ಚಪಾತಿ ಮಾಡಿದಾಗ ಅದ್ರ ಜೊತೆನೂ ತಿನ್ನಿರಿ. ಏಕದಮ್ ಪದ್ಧತಿಯಾಗಿ ಭಾಳ ಮಸ್ತ್ ಇರ್ತೈತಿ. ನಿಮಗೆ ಏನಂದ್ರಲ್ಲ ಒಂದು ವರ್ಷ ತನಕ ಇಟ್ಟರು ಈ ಉಪ್ಪಿನಕಾಯಿಗೆ ಏನೂ ಆಗಂಗಿಲ್ಲ. ಹಾಗಾದ್ರೆ ನೀವರೇ ಎಂದೂ ಟ್ರೈ ಮಾಡಿರಲಿಲ್ಲ ಈ ಒಂದು ಗ್ರೀನ್ ಗಾರ್ಲಿಕ್ ಪಿಕಲ್ ಅಥವಾ ಈ ಬೆಳ್ಳುಳ್ಳಿ ತಪ್ಪಲ ಉಪ್ಪಿನಕಾಯಿಯನ್ನು ಟ್ರೈ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಟ್ರೈ ಮಾಡಿ ಅದರ ಟೇಸ್ಟನ್ನು ಒಂದ್ಸಲಿ ನೋಡ್ರಿ, ಅದು ಹೆಂಗೈತಿ ಅಂತ ಹೇಳಿ ನಿಮಗೆ ಗೊತ್ತಾಕೈತಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.